Hi, hello, welcome to my class. ನಾನು ಬೆಳಕು ಹರೀಶ್. Welcome to my class. ಇವತ್ತು ಈ ಒಂದು ಯೂಟ್ಯೂಬ್ ವಿಡಿಯೋನಲ್ಲಿ ಮತ್ತೊಂದು ನೇಮಕಾತಿ ರಿಕ್ರೂಟ್ಮೆಂಟನ್ನು ತೆಗೆದುಕೊಂಡ್ಬಂದಿದ್ದೀನಿ ನಿಮ್ಮ ಮುಂದೆ. ಅಂದರೆ ಅದು railway recruitment board R R ಬಿಗೆ ಸಂಬಂಧಪಟ್ಟಂಥ ಒಂದು ನೇಮಕಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ನೋಟಿಫಿಕೇಶನ್ ಇದು. ಅಂದರೆ Government of India, Ministry of ರೈಲ್ವೇಸ್ಗೆ ಸಂಬಂಧಪಟ್ಟಂಥ ಒಂದು ಎಂಟು ಸಾವಿರ ಹುದ್ದೆಗಳು, ಯಾರ್ಯಾರು ಪದವಿಯನ್ನು ಮಾಡಿರ್ತಾರೆ ಮತ್ತು ಯಾರ್ಯಾರು ಅಂಡರ್ ಗ್ರಾಜುಯೇಟ್ ನೋಡಿದೆ, ಗ್ರಾಜುಯೇಟ್ ಮತ್ತು ಅಂಡರ್ ಗ್ರಾಜುಯೇಟ್ಗೆ ಸಂಬಂಧಪಟ್ಟಂಥ ಒಂದು ಹುದ್ದೆಗಳು, ಅವಕ್ಕೆ ಸಂಬಂಧಪಟ್ಟಂಥ ಪೋಸ್ಟ್ಗಳು ಯಾವ್ಯಾವು ಮತ್ತು ಅವ್ರಿಗೆ ಏನು ಏಜ್ ಇದೆ, ನೆಕ್ಸ್ಟ್ ಅರ್ಜಿಯನ್ನು ಯಾವಾಗ ಕಾಲ್ ಫಾರ್ ಮಾಡ್ತಾರೆ ಮೊದಲಾದ ವಿಚಾರಗಳನ್ನು ನಾನು ಇಲ್ಲಿ ತಿಳಿಸ್ಕೊಡ್ತೇನೆ. ಈಗಲೇ ಯಾರಾದರೂ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಮಾಡುವಂಥ ಎಲ್ಲ ಒಂದು ವೀಡಿಯೋಗಳು ನಿಮಗೆ ತಲುಪುತ್ತೆ ಅಂತ ಹೇಳ್ತಾ ಇನ್ನು ವೀಡಿಯೋ ಒಳಗಡೆ ಹೋಗೋಣ. ಸೊ ಇದು ಗೌರ್ಮೆಂಟ್ ಆಫ್ ಇಂಡಿಯಾ, ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಪಟ್ಟಂತಹ ಒಂದು ನೋ ನೋಟಿಫಿಕೇಶನ್ ಇದಾಗಿದೆ. ಅಂದರೆ ಯಾರ್ಯಾರು ಡಿಗ್ರಿಯನ್ನು ಮಾಡಿರ್ತಾರೆ ಮತ್ತು ಅಂಡರ್ ಗ್ರಾಜುಯೇಟ್ ಯಾರಾಗಿರ್ತಾರೆ ಅವರಿಗೆ ಸಂಬಂಧಪಟ್ಟಂಥ ನಾನ್ ಟೆಕ್ನಿಕಲ್ ಆಗಿರ್ತಕ್ಕಂಥ ಪಾಪ್ಯುಲರ್ ಕ್ಯಾಟಗರೀಸ್ ಇರ್ತಕ್ಕಂಥ ಪೋಸ್ಟ್ಗಳಿವು. ಸೊ ಒಟ್ಟು ಎಂಟು ಸಾವಿರಕ್ಕಿಂತ ಅಧಿಕ ಒಂದು ಪೋಸ್ಟ್ಗಳನ್ನು ಕಾಲ್ಫಾರ್ ಮಾಡಿದ್ದಾರೆ. ಹಾಗಾದರೆ ಯಾವ್ಯಾವ ಒಂದು ಹುದ್ದೆಗಳನ್ನು ಕಾಲ್ಫಾರ್ ಮಾಡಿದ್ದಾರೆ ಅಂದರೆ, ಸಿ, ಗ್ರಾಜುಯೇಟ್ಗೆ ಸಂಬಂಧಪಟ್ಟಂಥ ನಾನ್ ಟೆಕ್ನಿಕಲ್ ಪಾಪ್ಯುಲರ್ ಕ್ಯಾಟಗರೀಸ್ ಯಾವ್ಯಾವು ಅಂದರೆ, ಕಮರ್ಷಿಯಲ್ ಅಂದರೆ chief commercial cum ticket supervisor ಅನ್ನುವಂಥ ಒಂದು ಪೋಸ್ಟು, ಸ್ಟೇಷನ್ ಮಾಸ್ಟರ್ ಅನ್ನುವಂಥ ಒಂದು ಹುದ್ದೆ, ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಅನ್ನುವಂಥ ಒಂದು post, junior accountant assistant cum typist ಅನ್ನುವಂಥ ಒಂದು ಪೋಸ್ಟ್ ಆಗಿರ್ಬೋದು, ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಅಂತ ಸೊ ಕಂಪ್ಲೀಟ್ ಇರ್ತಕ್ಕಂಥ ಒಂದು ಹುದ್ದೆ, ಇನ್ನು ಟ್ರಾಫಿಕ್ ಅಸಿಸ್ಟೆಂಟ್ ಅನ್ನುವಂಥ ಹುದ್ದೆ. ಈ ಇಷ್ಟು ಹುದ್ದೆಗಳು ಡಿಗ್ರಿ ಆಗಿರ್ತಕ್ಕಂಥ, ಅಂದರೆ ಯಾರು ಗ್ರಾಜುಯೇಟ್ ಪಡ್ಕೊಂಡಿರ್ತಾರೆ ಅವ್ರಿಗಿರ್ತಕ್ಕಂಥ, ಅಂದರೆ ಇದು ನಾನ್ ಟೆಕ್ನಿಕಲ್ ಆಗಿರ್ತಕ್ಕಂಥ ಒಂದು ಹುದ್ದೆಗಳಾಗಿರ್ತವೆ. ಈ ಒಂದು ಹುದ್ದೆಗಳಿಗೆ ಮಿನಿಮಮ್ ಏಜ್ ಎಷ್ಟಿರಬೇಕು ಅಂದರೆ ಹದಿನೆಂಟು ವರ್ಷದಿಂದ ಮೂವತ್ತ್ಮೂರು ವರ್ಷ ಯಾರ್ಯಾರು ಅದರ ಒಳಪಟ್ಟಿರ್ತಕ್ಕಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಕೆಲವೊಂದು ಅಭ್ಯರ್ಥಿಗಳ S C, S T, O B C ಮತ್ತು ವಿಮೆನ್ನು, ಇ ಡಬ್ಲ್ಯೂ ಎಸ್ ಇವರಿಗೆಲ್ಲ ಒಂದಷ್ಟು ಏನಾಗಿರುತ್ತೆ ಹಂಗೆ ಒಂದು ಏಜ್ ಅಂತಕ್ಕಂಥದ್ದು ರಿಲ್ಯಾಕ್ಸೇಷನ್ ಇರ್ತದೆ. ಅದನ್ನು ಸತಿ ನೋಡ್ಕೊಳ್ಳಿ. ಇದ್ರ ಒಳಗಡೆ ಇದ್ದರೆ ನೀವೇನು ಏಜ್ ರಿಲ್ಯಾಕ್ಸೇಷನ್ ಏನು ಬರೋದಿಲ್ಲ, ನೀವು ಆರಾಮಾಗಿ ಅಪ್ಲೈ ಮಾಡಬಹುದು. ಓಕೆ, ಇನ್ನು ಈ ಎಷ್ಟು ಹುದ್ದೆಗಳಿದೆ ಅಂದರೆ ಐದು ಸಾವಿರದ ಎಂಟುನೂರು ಪೋಸ್ಟ್ ಇದೆ. ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ಪೋಸ್ಟ್ಗಳಿದ್ದಾವೆ. ನಮ್ಮ ಬೆಂಗಳೂರಿಗೂ ಸಹ ಒಂದು ರಿಕ್ರೂಟ್ಮೆಂಟ್ಗೆ ಇದೆ. ಸೊ ಯಾರಾದರೂ ಇದ್ದರೆ ಅದನ್ನು ಅಪ್ಲೈ ಮಾಡಿ. ಓಕೆ, ಇದು ಡಿಗ್ರಿ ಆಗಿರ್ತಕ್ಕಂಥವ್ರಿಗೆ. ಇನ್ನು ನಾನ್ ಟೆಕ್ನಿಕಲ್ಗೆ ಸಂಬಂಧಪಟ್ಟಂಥ ಅಂಡರ್ ಗ್ರಾಜುಯೇಟ್ ಪೋಸ್ಟ್ಗಳು ಯಾವ್ಯಾವು ಅಂದರೆ, see, commercial cum ticket clerk ಆಗಿರ್ಬೋದು, ಅಸಿಸ್ಟೆಂಟ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಮತ್ತು ಪೋಸ್ಟನ್ನು, ಜೂನಿಯರ್ ಕ ಕ್ಲರ್ಕ್ ಕಮ್ ಟೈಪಿಸ್ಟ್ ಅನ್ನುವಂಥ ಒಂದು ಹುದ್ದೆ, ನೆಕ್ಸ್ಟು ಟ್ರೈನ್ಸ್ ಕ್ಲರ್ಕ್ ಅನ್ನುವಂಥ ಹುದ್ದೆಗಳು. ಇವು ಅಂಡರ್ ಗ್ರಾಜುಯೇಟ್ ಇರ್ತಕ್ಕಂಥ ಹುದ್ದೆಗಳಾಗಿರ್ತವೆ. ಇವು ಅಷ್ಟೇ ಏಜ್ ಎಷ್ಟಿರಬೇಕು ಅಂದರೆ ಇವು ಹದಿನೆಂಟು ವರ್ಷದಿಂದ ಮೂವತ್ತು ವರ್ಷಕ್ಕೆ ಒಳಪಟ್ಟಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಇಂಥ ಹುದ್ದೆಗಳು ಎಷ್ಟಿದಾವೆ ಅಂದರೆ ಮೂರು ಸಾವಿರದ ಐವತ್ತು ಹುದ್ದೆಗಳು ಯಾವುದಕ್ಕೆ ಏನು ಅಂಡರ್ ಗ್ರಾಜುಯೇಟ್ಗೆ ಸಂಬಂಧಪಟ್ಟಂಥ ಹುದ್ದೆಗಳಾಗಿರ್ತವೆ. ಓಕೆ, ಇವಿಷ್ಟು ಹುದ್ದೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನು ಅರ್ಜಿಯನ್ನು ಯಾವಾಗ ಆ, ಸಲ್ಲಿಸಬಹುದು ಅಂತಂದರೆ ಇಲ್ಲಿ ಕೊಟ್ಟಿದ್ದು ನೋಡಿ, ಯಾರು ಗ್ರಾಜುಯೇಟ್ ಪೋಸ್ಟ್ಗಳಿಗೆ ಅರ್ಜಿಯನ್ನು ಸಲ್ಲಿಸಬೇಕಂತಿರ್ತಾರೆ ಅವ್ರಿಗೆ ಅರ್ಜಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗೋದು ಇಪ್ಪತ್ತ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ. ಅದು ಕ್ಲೋಸಿಂಗ್ ಹಾಕೋ ಡೇಟ್ ಯಾವಾಗ ಅಂದರೆ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಸಹ. ಅಂದರೆ ಯಾರ್ಯಾರು ಗ್ರಾಜುಯೇಟ್ ಪೋಸ್ಟ್ಗಳಿಗೆ ಅಪ್ಲೈ ಮಾಡ್ತಾರೆ ಅದು ಇದು ನಿಮ್ಮ ಅಪ್ಲಿಕೇಶನ್ ಡೇಟ್ ಇದು. ಅಂದರೆ ಓಪನಿಂಗ್ ಡೇಟು ಮತ್ತು ಕ್ಲೋಸಿಂಗ್ ಡೇಟ್. ನೀಟಾಗಿ ಸ್ಕ್ರೀನ್ಶಾಟ್ ನೋಡ್ಕೊಳ್ಳಿ ಮತ್ತು ಸ್ಕ್ರೀನ್ಶಾಟ್ ನೋಡ್ಕೊಂಡು ವೀಡಿಯೋನ ಪಾಸ್ ಮಾಡಿ ನೋಡ್ಕೊಳ್ಳಿ. ಓಕೆ, ಇದು ಗ್ರಾಜುಯೇಟ್ ಸಂಬಂಧಪಟ್ಟಿರೋದು. ಇನ್ನು ಯಾರು ನಾನ್ ಟೆಕ್ನಿಕಲ್ಗೆ ಸಂಬಂಧಪಟ್ಟಂತಹ ಒಂದು ಅಂಡರ್ ಗ್ರಾಜುಯೇಟ್ ಇರ್ತದೆ ಅವರಿಗೆ ಅರ್ಜಿಯನ್ನು ಓಪನ್ ಆಗುವಂಥದ್ದು ಆನ್ಲೈನಲ್ಲಿ ಯಾವಾಗ ಅಂದರೆ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಸಹ ಏನು ಮಾಡ್ಬೋದು, ಅರ್ಜಿಯನ್ನು ಅಪ್ ಆನ್ಲೈನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಓಕೆ, ಇದಿಷ್ಟು ಆರ್ ಆರ್ ಬಿಗೆ ಸಂಬಂಧಪಟ್ಟಂಥ ಒಂದು ರಿಕ್ರೂಟ್ಮೆಂಟ್ ಆಗಿರ್ತದೆ.